ಶಿಕಾರಿಪುರದಲ್ಲಿ ಬಿ ವೈ ವಿಜಯೇಂದ್ರ ಸ್ವಲ್ಪದ್ರಲ್ಲೇ ಸೋಲ್ಬೇಕಾಗಿತ್ತು. ಕಾಂಗ್ರೆಸ್ನಲ್ಲಿ ಬಂಡಾಯವೆದ್ದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಕ್ಯಾಂಡಿಡೇಟ್ ಗೆಲ್ತಾ ಇದ್ರು ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಅಕ್ಕನ ಪರವಾಗಿ ಸಚಿವ ಮಧು ಬಂಗಾರಪ್ಪ ಪ್ರಚಾರದ ಅಖಾಡಕ್ಕೆ ಧುಮುಕಿದ್ದಾರೆ. ಬೈಂದೂರು ವಿಧಾನಸಭಾ ಕ್ಷೇತ್ರದ ಹಿರಿಯ ಮುಖಂಡರೊಂದಿಗೆ ಸಮಾಲೋಚನಾ ಸಭೆಯನ್ನ ನಡೆಸಿ ಈ ವೇಳೆ ಮಾತನಾಡಿರುವಂತ ಅವರು, ಬಿಜೆಪಿಯವರು ನಮ್ಮ ಋಣದಲ್ಲಿ ಇದ್ದಾರೆ, ನಿಮ್ಮ ಸೇವೆ ಮಾಡೋದಕ್ಕೆ ಗೀತಾ ಶಿವರಾಜ್‌ಕುಮಾರ್ ಬರ್ತಾ ಇದ್ದಾರೆ ಎಂದು ಹೇಳಿದರು.
ಎಲ್ಲಾ ಕ್ಷೇತ್ರದಲ್ಲೂ ಕೂಡ ನೂರಕ್ಕೆ ನೂರು ಬರೆದು ಕೊಡ್ತೀನಿ ನಿಮಗೆ, ಎಲ್ಲಾ ಕ್ಷೇತ್ರದಲ್ಲೂ ಲೀಡ್ ತಗೊಳ್ತೀವಿ. ನನ್ನ ಕ್ಷೇತ್ರದಲ್ಲೆಲ್ಲ ನಲ್ವತ್ತೈದು ಸಾಲ್ತಾ ಇಲ್ಲ, ನಾನು ಹೇಳ್ಬಿಟ್ಟಿದ್ದೀನಿ ನಮ್ಮ ಮುಖಂಡರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತ. ಸೊ ನನಗನ್ಸುತ್ತೆ ಒಳ್ಳೆ ರೀತಿಯಲ್ಲಿ ತಗೊಳ್ತೀನಿ. ಇಲ್ಲೂ ಕೂಡ ಮತದಾರರು ರೆಡಿ ಇದ್ದಾರೆ, ನಾವು ಹೋಗಿ ಮತ ತರೋದು ಕೆಲಸ ಮಾಡಬೇಕು. ಅದನ್ನೇ ಇವತ್ತು ನಾನು ಮತ್ತೆ ಗೋಪಾಲ್ ಪೂಜಾರಿ ಅವರು, ಸುಕುಮಾರ್ ಶೆಟ್ಟರ್ ಕುತ್ಕೊಂಡು ಸುಮ್ಮನೆ ಮಾತಾಡಿದ್ವಿ. ಐದು ಜನರು ಲಿಸ್ಟ್ ತಗೊಂಡು ಫಲಾನುಭವಿಗಳು ಯಾರಿದ್ದಾರೆ ಅವ್ರಿಗೆ ಹೋಗಿ ಮನವರಿಸಿದ್ರೆ, ಯಾಕೆಂದ್ರೆ ಬಂದ್ಬಿಟ್ಟು ನಿಮಗೆ ಸಿಕ್ಕಿದೆಯಲ್ಲ ನೋ ಪ್ರಾಬ್ಲಮ್, ನಮಗೆ ಹಾಕ್ಬಿಡ್ರಿ ಓಟು ಅಂದ್ರೆ ಹಾಕಲ್ಲ. ಸ್ವಲ್ಪ ಹಿಂದೆ ಹೇಳ್ಬೇಕಾಗತ್ತೆ, ಹೋದ್ ಸತಿ ಯಾರಿಗೆ ಹಾಕಿದ್ರಿ ನೀವು, ಇವತ್ತು ನಿಮ್ ನಿಮ್ಮ ಹಣೆ ಬರ ಏನಾಗಿದೆ, ಯಾರು ಸುಳ್ಳು ಹೇಳಿದ್ರು. ಆಮೇಲೆ ನಾವು ಕಾರ್ಯಕ್ರಮ ಕೊಡೋದು ಬರೀ ಕಾಂಗ್ರೆಸ್ ಅವ್ರಿಗೆ ಕೊಡ್ತಾ ಇಲ್ಲ, ಇವತ್ತು ಬಿಜೆಪಿ ಅವ್ರಿಗೂ ಕೊಡ್ತಾ ಇದ್ವಿ. ಹೆಚ್ಚು ಅವರೇ ಇದ್ದಾರೆ ಇಲ್ಲಿ, ಯಾಕಂದ್ರೆ ಗೆದ್ದವ್ರು ಅವರೇ. ಇವತ್ತು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಋಣದಲ್ಲಿದ್ದಾರೆ. ಈ ಚುನಾವಣೆಯಲ್ಲಿ ಗೀತಕ್ಕವ್ರ ಪರವಾಗಿ ಋಣ ತೀರಿಸ್ತಾರೆ, ಸಂಧಾನ ಮಾಡೇ ಮಾಡ್ತಾರೆ ಅಂತೇಳಿ ವಿಶ್ವಾಸ ಇದೆ. ಅದಕ್ಕೆ ನಾವು ಆ ಹೆಣ್ಣು ಮಕ್ಕಳಿಗೆ ಹೋಗಿ ವಿಶ್ವಾಸವನ್ನ ತರಬೇಕು. ಅವ್ರು ಮೋಸ ಮಾಡಲ್ಲ. ಅವ್ರು ನಾವು ಮಾತಾಡ್ಲಿಲ್ಲ ಅಂದ್ರೆ ನಾವು ನಿಜವಾಗ್ಲೂ ನಮ್ಮ ಪಕ್ಷಕ್ಕೆ ನಾವು ಮೋಸ ಮಾಡ್ತೇವೆ. ನಾವು ಮಾತಾಡ್ಲೇಬೇಕು. ಇನ್ನೇನು ಆಮೇಲೆ ಇನ್ನೊಂದು, ಈ ಸತಿಗೆ ಹೋದ್ ಸತಿಗೆ ಇದೊಂದು ಹೇಳಿ ನಾನು ಮಾತು ಮುಗಿಸ್ತೇನೆ. ಹೋದ್ ಸತಿ ಇಡೀ ರಾಜ್ಯದಲ್ಲಿ ಹತ್ತು ಎಂ ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿನ ಸ್ಯಾಂಪಲ್ ಅಂತ ಹೇಳಿ ಮಾಡಿದ್ರು. ಅದ್ರಲ್ಲಿ ನಂದು ನಂದು ಕೂಡ ಎಲ್ಲ ಟ್ರಯಲ್ ಎರರ್ ಮಾಡ್ತಾ ಇರ್ತಾರೆ. ಹಿಂಗ್ ಮಾಡಿದ್ರೆ ಹೆಂಗೆ ಅಂತ ಹೇಳಿದಾಗ ಸೊರಬ ಕ್ಷೇತ್ರಕ್ಕೆ ಅವ್ರ ಐಡಿಯಾ ಕೊಡೋರು, ಅದ್ರೊಳಗೆ ನಮ್ಮೇಲೆ ಇದು ಟೆಸ್ಟ್ ಟೆಸ್ಟ್ ಮಾಡೋರು. ನನ್ನ ರಿಸಲ್ಟ್ ಏನ್ ಬರುತ್ತೆ ಅದನ್ನ ಬೇರೆಯವ್ರಿಗೆ ಹೇಳೋರು, ನೀವೆಲ್ಲ ಹಿಂಗ್ ಹೋಗ್ಬೇಕು, ಕಾರ್ಡ್ ಕೊಡ್ಬೇಕು, ಯಾವ ರೀತಿ ಮಾತಾಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ನಮ್ಮೇಲೆ ಫಸ್ಟ್ ಟ್ರಯಲ್ ರನ್ ಮಾಡ್ತಾ ಇದ್ರು, ಅದಾದ್ಮೇಲೆ ನಿಮಗೆಲ್ಲ ಕಳಿಸ್ತಾ ಇದ್ರು. ಈ ಸತಿನೂ ಕೂಡ ಮತ್ತೆ shivamogga ನೇ ಇಟ್ಕೊಂಡಿದ್ದಾರೆ. shivamogga ನೇ, ಯಾಕಂದ್ರೆ ನಾವು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ವಿ ಅಂತ ಹೇಳಿ ನನ್ಗೆ ಹೇಳಿದ್ರು ಮಧುರೆ, ನಿಮ್ಮನ್ನ ಉದಾಹರಣೆಯಾಗಿ ತಗೊಳ್ತೀವಿ, ಯಾಕಂದ್ರೆ ಗ್ಯಾರಂಟಿ ಕೊಟ್ಟಾಯ್ತು, ಮಾತು ಉಳಿಸ್ಕೊಂಡಾಯ್ತು. ಇವಾಗ ಫಸ್ಟ್ ರೌಂಡ್ ಅಲ್ಲಿ ಮೂರ್ ಸತಿಗೆ ನಿಮಗೆ ಕ್ಯಾಂಪೇನಿಂಗ್ ಹೇಳ್ತಾರೆ, ಅದೆಲ್ಲ ಮುಂದೆ ಬರುತ್ತೆ. ಒಂದ್ಸತಿ ನಮ್ ಗ್ಯಾರಂಟಿ ಹೆಂಗೆ ನಾವು ಕೆಲಸ ಮಾಡಿದೀವಿ, ಎರಡನೇದು ಬಿಜೆಪಿ ಅವರು ಏನೇನ್ ಸುಳ್ಳು ಹೇಳಿದ್ದಾರೆ, ಮೂರನೇದು ಏನು ಅಂದ್ರೆ ನಮ್ ನ್ಯಾಷನಲ್ ಗ್ಯಾರಂಟಿ. ಇವಾಗ ನಮ್ ನ್ಯಾಷನಲ್ ಗ್ಯಾರಂಟಿ ತಗೊಂಡು ಹೋದ್ರೆ ನಾವು ಗ್ಯಾರಂಟಿ ನುಡಿದಂತೆ ನಡೆದಿರೋದ್ರಿಂದ, ಜೊತೆಗೆ ಬಿಜೆಪಿ ಸುಳ್ಳು ಹೇಳಿರೋದ್ರಿಂದ, ಮತ್ತೆ ನಾವು ಗ್ಯಾರಂಟಿ ಕೊಡೋದ್ರಿಂದ ಜನರು ಗ್ಯಾರಂಟಿಯಾಗಿ ನಮಗೆ ವಿಶ್ವಾಸ ತಗೊಂಡು ಕೊಟ್ಟೆ ಕೊಡ್ತಾರೆ, ವಿಶ್ವಾಸದಿಂದ ಮತ ಹಾಕಿ ಹಾಕ್ತಾರೆ. ಆದ್ರೆ ನಾವು ಅವ್ರ ಮನೆಗೆ ಹೋಗ್ಬೇಕು, ಓಟು ಯಾವ್ದಕ್ಕೂ ಬರಲ್ಲ. ನಾವು ಹೋಗಿ ಓಟನ್ನ ತಗೊಂಡ್ಬರ್ತಕ್ಕಂಥ ವ್ಯವಸ್ಥೆನ ನೀವು ಮಾಡಬೇಕು. ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಎರಡು ಕಾರಣ ಇದೆ. ಒಂದು, ಬಂಗಾರಪ್ಪಾಜಿ ಅವರು ಮುಖ್ಯಮಂತ್ರಿ ಆಗಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ. ಅಧಿಕಾರ ಅವ್ರು ಏನಾದ್ರು ನೋಡಿದ್ದಾದ್ರೆ ಇವತ್ತು ಕೂಡ ಬಂಗಾರಪ್ಪಾಜಿ ಅವ್ರನ್ನ ನೆನ್ಸ್ಕೊಳ್ತಾರೆ ಅಂದ್ರೆ ಬಂಗಾರಪ್ಪಾಜಿ ಅವರು ಅಧಿಕಾರ ಮಾಡಿದ್ದು ಬರೀ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಅವ್ರು ಎಷ್ಟೇ ಪಕ್ಷಕ್ಕೆ ಹೋದ್ರು ಇವತ್ತು ಬಂಗಾರಪ್ಪಾಜಿ ಅವ್ರನ್ನ ಇವತ್ತು ನೆನ್ಸ್ಕೊಳ್ತಾರೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನು ಮೂಲಕ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ನಿಮ್ಮ ಸಂಸದರಾಗಿ ಪ್ರಾಮಾಣಿಕವಾಗಿ ಆ ಕೆಲಸವನ್ನ ಮಾಡ್ಕೊಂಡು ಹೋಗ್ತಕ್ಕಂಥ ಆ ವಿಶ್ವಾಸ ನನಗಿದೆ. ವಿಶ್ವಾಸ ಇಟ್ಕೊಳ್ಳಿ. ಯಾಕಂದ್ರೆ ನಾವು ಕೂಡ ಬಂಗಾರಪ್ಪ ಅವ್ರ ಮಗಳು ಮಕ್ಕಳು, ಅವಳು ಕೂಡ ಶಿವರಾಜ್ ಕುಮಾರ್ ಅವರು, ಅವರು ಕೂಡ ಒಂದು ಗೌರವದಿಂದ ಒಂದು ಫ್ಯಾಮಿಲಿಯಲ್ಲಿ ಇರೋರು. ಮಾತು ಕೊಟ್ಟ ಮೇಲೆ ವಾಪಸ್ ಹೋಗ್ತಕ್ಕಂಥ ಆ ಇದು ನಮಗೆ ಆ ಇದಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಅವಳನ್ನ ಅಭ್ಯರ್ಥಿ ಮಾಡಿದೆ. ಅವಳು ಬಹಳ ಸಂತೋಷವಾಗಿ ಅದನ್ನ ಆ, ಒಪ್ಕೊಂಡು ನಿಮ್ಮ ಸೇವೆ ಮಾಡ್ಲಿಕ್ಕೆ, ನಿಮ್ಮ ಮತವನ್ನ ನಿಮ್ಮ ಮೂಲಕ ಈ ಭಾಗದ ಮತವನ್ನು ಕೇಳ್ತಕ್ಕಂಥ ಕೆಲಸವನ್ನ ಏನ್ ಮಾಡ್ತಾ ಇದ್ರಿ, ನಾನು ಅವಳ ತಮ್ಮನಾಗಿ, ಕಾಂಗ್ರೆಸ್ ಪಕ್ಷದ ಸಚಿವನಾಗಿ, ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನ ರೀತಿಯಲ್ಲಿ ನಾನು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ನನ್ನ ಪಕ್ಷ ನನಗೆ ಬೆಳೆಸ್ತಾ ಇದೆ. ಒಳ್ಳೆ ಭವಿಷ್ಯ ನನಗಿದೆ. ಅದನ್ನ ಪ್ರಾಮಾಣಿಕವಾಗಿ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ. ನಮ್ಮ ಅಕ್ಕನ್ನ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ, ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿಯನ್ನ, ಬಂಗಾರಪ್ಪಾಜಿ ಅವ್ರ ಮಗಳನ್ನ ನೀವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಗೆಲ್ಲಿಸಿ ಬಹಳ ಶಕ್ತಿಯುತವಾಗಿ ನೀವು ಮಾಡ್ತೀರಿ ಅಂತಕ್ಕಂಥದ್ದು ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಆ, ಮತ್ತೆ ವೇದಿಕೆ ಮುಂಭಾಗದಲ್ಲಿರೋರ್ಗೂ ಕೂಡ ನಾನು ನನ್ನ ಗೌರವವನ್ನು ಕೊಟ್ಟು, ಮತ್ತೆ ಇಪ್ಪತ್ತೊಂದನೇ ತಾರೀಕಿಗೆ ನಾವೆಲ್ಲರೂ ಸೇರೋಣ, ಒಳ್ಳೆ ಕಾರ್ಯಕ್ರಮ ಮಾಡೋಣ. ಆಮೇಲೆ ಹೆಂಗೆ ಸುಕುಮಾರ್ ಶೆಟ್ರು ಮತ್ತೆ ಗೋಪಾಲ್ ಪೂಜಾರಿ ಅವರು ನೀವೇನು ಹೆಂಗೆ ರೂಟ್ ಹಾಕ್ತೀರಿ ಆ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ನನಗೆ ಬೇರೆ ಕೆಲಸ ಕೊಟ್ಟಿದ್ದಾರೆ. ಕೆಲವ್ರನ್ನ ಭೇಟಿ ಮಾಡ್ತಕ್ಕಂಥದ್ದು, ಸಮಾಜದವ್ರು ಇರ್ಬೋದು, ಧರ್ಮದವ್ರು ಇರ್ಬೋದು, ಯಾರೇ ಇರ್ಬೋದು, ಅವ್ರ ಎಂಡ್ ಆಫ್ the day ಒಂದು ಸಂಘಟನೆಯನ್ನ ಆ ಕೊಡ್ತಕ್ಕಂಥ ಕೆಲಸವನ್ನ ನನಗೂ ಕೂಡ ಸುಮಾರಷ್ಟು ಕಡೆಗೆ ಈಗಾಗಲೇ ನೀವು ಓಡಾಡಿಸಿದ್ರಿ. ಮತ್ತೆ ನನ್ನ ಕೆಲಸನೂ ಕೂಡ ನಾನು ಹೆಚ್ಚು ಒತ್ತು ಈ ಕಡೆನೆ ಕೊಡ್ತೀನಿ. ನಾವೆಲ್ಲರೂ ಸೇರಿದ್ರೆ ಆ ಹದಿನೈದು ಸಾವಿರ ಲೀಡ್ ನಾವೇ ತಗೊಳ್ಬೋದು, ಅಲ್ಲಿಗೆ ತಂದು ನಿಲ್ಸೋದಲ್ಲ, ತಗೋಬೋದು. ನನಗೆ ವಿಶ್ವಾಸ ಇದೆ, ಯಾಕೆಂದ್ರೆ ಮತದಾರರು ರೆಡಿ ಇದ್ದಾರೆ. ಈಗ ನಾವು ಹೋಗಿ ಆ ಮತವನ್ನ ತಗೊಂಡ್ಬರ್ತಕ್ಕಂಥ ವ್ಯವಸ್ಥೆ ಆಗ್ಲಿ ಅಂತಕ್ಕಂಥದ್ದನ್ನ ಹೇಳಿ, ಮತ್ತೇನಾದ್ರು ನಿಮ್ಮ ಸಲಹೆ ಏನಾದ್ರೂ ಇದ್ರೆ ಇವತ್ತಿಗೆ, ಮತ್ತೆ ಕ್ರಮೇಣ ಚುನಾವಣೆ ಮುಗಿಯೋವರೆಗೂ, ಚುನಾವಣೆ ಆದ್ಮೇಲೂ ಕೂಡ ಗೆದ್ದಾದ್ಮೇಲೆ ನಿಮ್ಮ.